ಶೋಧನೆಯನ್ನ ಅನುಮತಿ ಫ್ರೀ ಟೆಂಪ್ಟ ಮೂರು ಶೋಧನೆಗಳು ಮತ್ತಾಯ ನಾಲ್ಕು ಮೂರು ಮಗನಾಗಿದ್ರೆ ಇಲ್ಲಿ ಕೆಳಕ್ಕೆ ಧುಕುಂಡ್ ಮತ್ತೆ ವಾಕ್ಯವನ್ನು ಇದು ಕೂಡ ಬರೆಯಲ್ಪಟ್ಟಿದೆ ಮೂರನೇ ಶೋಧನೆ ವರ್ಸ್ ಐಲ್ ವಿಲ್ ಯು ಆಲ್ ದಿಸ್ ವರ್ಸ್ 9 ಇಫ್ ಯು ಫಾಲ್ ಡೌನ್ ಅಂಡ್ ವರ್ಷಿಪ್ ಮೀ ಆಲ್ ದಿ ವರ್ಲ್ಡ್ ಒಂಬತ್ತನೇ ವರ್ಷದಲ್ಲಿ ಎಲ್ಲ ವೈಭವವನ್ನು ತೋರಿಸಿ ನನಗೆ ನಮಸ್ಕಾರ ಮಾಡು ಸಾಷ್ಟ ಅಗೇನ್ ಜೀಸಸ್ ಸೆಡ್ ಇಟ್ ಇಸ್ ರಿಟನ್ ಹತ್ತನೇ ವಚನದಲ್ಲಿ ಮತ್ತೆ ವಾಕ್ಯ ಬರೆಯಲ್ಪಟ್ಟಿದೆ ಹೌ ಡಿಡ್ ಹಿ ಓವರ್ಕಮ್ ಹಾಗೆ ಯೇಸು ಸ್ವಾಮಿ ಜಯಗಳಿಸಿದನು ಬೈ

వర్డువ వాక్యం ది బరుద అంటే డు యు నో దట్ ఎవరీ డే గాడ్ వాంట్స్ టు స్పీక్ టు యు నిమిగె గొతిదియా ప్రతి దివస దేవుడు నిమ్హత్రా మాటాడులికే ಬಯస్తనే అంటే వి సో దట్ ఇన్ జనసిస్ చాప్టర్ 1 నౌ నోడిదివి ఆదికాండ మొదటి అధ్యాయದಲ್ಲಿ ದಿ ஹோಲ್ వీక్ ప్రతి ప్రతి దివస వారದಲ್ಲಿ ಫಸ್ಟ್ ಡೇ ಸೆಕೆಂಡ್ ಡೇ ಥರ್ಡ್ ಡೇ ಎವ್ರಿ ಡೇ ಗಾಡ್ ಸ್ಪೋಕ್ ಪ್ರತಿ ದಿವಸ ಮೊದಲನೇ ದಿವಸ ಎರಡನೇ ದಿವಸ ದೇವರು ಮಾತಾಡಿದ್ರು ಎವ್ರಿ ಡೇ ಗಾಡ್ ವಾಂಟ್ಸ್ ಟು ಸ್ಪೀಕ್ ಮೆಸೇಜ್ ಫಸ್ಟ್ ಪೇಜ್ ಆಫ್ ಬೈಬಲ್ ಒಂದು ಮೊದಲ ಪುಟದಲ್ಲಿ ದೇವರ ವಾಕ್ಯದಲ್ಲಿ ಹೇಳಿರೋ ಒಂದು ಸಂದೇಶ ಏನಂತೀವ್ ಇಟ್ ಅದನ್ನ ನೀವು ಸ್ವೀಕರಿಸ್ತಾ ಇದ್ರೆ ಲೈಕ್ ಯು ಸೇವಿಂಗ್ ಮನಿ ಇನ್ ಬ್ಯಾಂಕ್ ನೀವು ಬ್ಯಾಂಕ್ ಖಾತೆಯಲ್ಲಿ ಹಣವನ್ನು ಉಳಿಸ್ ನೀಡ್ ನಿಮಗೆ ಹಣ ಇವಾಗ ಇನ್ನೊಂದು ನಿಮ್ಮ ಖಾತೆಯಲ್ಲಿ ಹಾಕ್ತಾ ನೀಡ್ ಕಮ್ಸ್ ದೊಡ್ಡ ಒಂದು ಅವಶ್ಯಕತೆ ಬರುತ್ತೆ ಹಾಸ್ಪಿಟಲ್ ಬಿಲ್ ಹಾಸ್ಪಿಟಲ್ ನಲ್ಲಿ ಕಟ್ಟಬೇಕಾಗುತ್ತೆ ಅಡ್ವಾನ್ಸ್ ಫಾರ್ ಸ್ಕೂಲ್ ಫೀಸ್ ನೀವು ಅಡ್ವಾನ್ಸ್ ಅಡ್ವಾನ್ಸ್ ಫಾರ್ ರೆಂಟಿಂಗ್ ಹೌಸ್ ನಿಮ್ಮ ಮನೆಗೆ ಅಡ್ವಾನ್ಸ್ ಕೊಡ್ಬೇಕು ಸಡನ್ಲಿ You can take from what you saved, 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 saved. What, God's word is like that. You receive it, receive it, receive it. Then one day you are tempted, you can quote that to the devil and he will run away. So, I want to show you some pictures now. Because there is a saying that one picture is worth 1,000 words. ಒಂದು ಚಿತ್ರ ನೋಡಿದ್ರೆ ನೂರ್ ಸಾವಿರ ಮಾತುಗಳಿಗೆ ಸಮ ಅಂತ ಸೊ ಪಿಕ್ಚರ್ ನಂಬರ್ ಒನ್ ಆನ್ ಸ್ಕ್ರೀನ್ ಈ ಒಂದು ಚಿತ್ರವನ್ನು ನೋಡಿ ಮೊದಲನೇ ಚಿತ್ರ ಕ್ಯಾನ್ ಯು ರಿಸೀವಿಂಗ್ ಗಾಡ್ಸ್ ವರ್ಡ್ ಎವ್ರಿ ಡೇ ದೇವರ ವಾಕ್ಯವನ್ನ ಪ್ರತಿ ದಿವಸ ಸಿ ದಟ್ ಪರ್ಸನ್ ಇಸ್ ಹಂಬ್ಲಿ ವೈಟಿಂಗ್ ಬಿಫೋರ್ ದ ಲಾರ್ಡ್ The Lord is giving him his word. It's a picture. There is a sword lying on the ground. And that is a picture of the word of God also. Every day he must humbly kneel down and say, Lord, ಗಿವ್ ಮೀ ಸಂ ನಾವು ದೀನರಾಗಿ ಆತನ ಮುಂದೆ ಮೊಣಕಾಲ್ ಹಾಕಿ ಕರ್ತನೆ ಏನಾದರೂ ಕೊಡು ಅಂತ ಲೈಕ್ ಸಮ್ ಪೀಪಲ್ ಹ್ಯಾವ್ ಅ ನೋ ಬೈಬಲ್ ನೋ ಬ್ರೇಕ್ಫಾಸ್ಟ್ ಕೆಲವರಿಗೆ ಆ ಒಂದು ನಿರ್ಧಾರ ಮಾಡಿರ್ತಾರೆ ಎಲ್ಲಿ ನಾವು ದೇವರ ವಾಕ್ಯ ಓದೋದಿಲ್ಲ ಅಲ್ಲಿ ಬೆಳಗ್ಗೆ ಉಪಹಾರ ಎನಿ ಡೇ ಯಾವತ್ತು ನೀವು ಬೈಬಲ್ ಓದಿಲ್ಲ ಅಂದ್ರೆ ಬ್ರೇಕ್ಫಾಸ್ಟ್ ಇಲ್ಲ ಅಂದ್ರೆ ಉಪಹಾರ ಇಲ್ಲ ಅಂತ ಹೇಳಿದ್ರೆ ವಾಟ್ ರೂಲ್ ಬಿ ಅದು ಬಹಳ ಅದ್ಭುತವಾದ ಒಂದು ನಿಯಮ ಯು ಗೋ ಟು ಈಟ್ ಯೋ ಬ್ರೇಕ್ಫಾಸ್ಟ್ ನೀವು ಉಪಹಾರ ತಿನ್ಲಿಕ್ಕೆ ಹೋಗ್ತೀರಾ ಐಮ್ ಗ್ರೇಟ್ ಮೈ ಬೈಬಲ್ ಟು ದೇವರ ವಾಕ್ಯ ಓದಿಲ್ಲ ಐ ಐ ಆಮ್ ಲಿವಿಂಗ್ ಬೈ ರೂಲ್ ನೋ ಬೈಬಲ್ ನೋ ಬ್ರೇಕ್ಫಾಸ್ಟ್ ನಾನು ಆ ನಿಯಮದಲ್ಲಿ ಜೀವಿಸ್ತೀನಿ ನಾನು ದೇವರ ವಾಕ್ಯ ಓದಿಲ್ಲ ಅಂದರೆ ಉಪಹಾರ ಇಲ್ಲ ರೀಡ್ ಯೋಫ್ ಐಬಲ್ ಎವ್ರಿ ಡೇ ನೀವು ದೇವರ ವಾಕ್ಯವನ್ನು ಪ್ರತಿದಿನ ಓದಿ ಎಪೆಶಲಿ ದ ನ್ಯೂ ಟೆಸ್ಟ್ ಹೊಸ ಒಡಂಬಡಿಕೆ ಸೆ ಲಾ ಡೇಕ್ ಟು ಕರ್ತನೆ ನನ್ನ ಹತ್ರ ಮಾರ್ಕ್ಸ್ ವಾಟ್ ಯು ನೀಡ್ ಟು ಡು ಡೈಲಿ ನೀವು ಪ್ರತಿದಿವಸ ಇದನ್ನು ಮಾಡಿ ಓಕೆ ವೀ ಗೋ ಟು ಪಿಕ್ಚರ್ ನಂಬರ್ ಟು ಎರಡನೇ ಚಿತ್ರವನ್ನು ನೋಡೋಣ ಇನ್ ದ ಸೆಕೆಂಡ್ ಪಿಕ್ಚರ್ ಎರಡನೇ ಚಿತ್ರದಲ್ಲಿ ಹಿಯರ್ ಯು ದೀಸ್ ಡೀಮನ್ಸ್ ಆರ್ ಟು ದಿಸ್ ಪರ್ಸನ್ಸ್ ಇಯರ್ ಈ ಒಂದು ವ್ಯಕ್ತಿಯ ಕಿವಿಯಲ್ಲಿ ಸೈತಾನ ದೆವ್ವಗಳು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ದಿಸ್ ಮ್ಯಾನ್ ರಿಸೀವ್ ವರ್ಡ್ ಈತನಲ್ಲಿ ದೇವರ ವಾಕ್ಯ ಈತನಿಗೆ ಸಿಕ್ಕಿದೆ ಟು ಫೈಟ್ ಆತನ ಕೈಯಲ್ಲಿ ಕತ್ತಿ ಫೈಟ್ ಸೈತನ್ ಎದುರಿಸಲಿಕ್ಕೆ ಹೋಗ್ತೀ ಮನ್ಸ್ ಕಮ್ ಅಂಡ್ ಸೇ ನೋ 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 ದಟ್ಸ್ ನಾಟ್ ಟ್ರೂ ಈ ಒಂದು ದೆವ್ವಗಳು ಬಂದು ಹೇಳುತ್ತೆ ಇದೆಲ್ಲ ಸತ್ಯ ಅಲ್ಲ ಅಂಡ್ ಸೋ ಮೆನಿ ಥಿಂಗ್ಸ್ ರಾಂಗ್ ಇನ್ ಯೋರ್ ಲೈಫ್ ನಿಮ್ಮ ಜೀವಿತ ನಿನ್ನ ಜೀವಿತದಲ್ಲಿ ಬಹಳ ತಪ್ಪುಗಳಿದೆ ವಿಸ್ಪರ್ಸ್ ಅಕ್ಯೂಸೇಷನ್ಸ್ ಅಗೇನ್ಸ್ ದಟ್ ಬ್ರದರ್ ದಿಸ್ ಸಿಸ್ಟರ್ ಅಂಡ್ ಆಲ್ ದೋಸ್ ಥಿಂಗ್ಸ್ ಆ ಒಂದು ಸಹೋದರ ಈ ಒಂದು ಸಹೋದರಿ ಎಲ್ಲರ ಬಗ್ಗೆ ದೂರು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ ಹಿ ಇಸ್ ನಾಟ್ ಟರ್ನಿಂಗ್ ಅಂಡ್ ಲಿಸ್ನಿಂಗ್ ಟು ಎನಿ ಆಫ್ ದೆಮ್ ಅವರು ಆ ಕಡೆ ತಿರುಗಿ ಅವರನ್ನು ಕೇಳಿಸ್ಕೊಳ್ತಾ ಇಲ್ಲ ನಾನು ಹಿ ಇಸ್ ಲುಕಿಂಗ್ ಫಾರ್ವರ್ಡ್ ಅಂಡ್ ಗೋಯಿಂಗ್ ಸ್ಟ್ರೇಟ್ ಅವನು ಮುಂದೆ ನೋಡಿ ಮುಂದೆ ಹೋಗ್ತಾ ಇದ್ದಾನೆ ನೆಕ್ಸ್ಟ್ ಟೈಮ್ ಯು ಹಿಯರ್ ಸಮ್ ವಾಯ್ಸಸ್ ಇನ್ ಯುವರ್ ಮೈಂಡ್ ನಿಮ್ಮ ಮನಸ್ಸಿನಲ್ಲಿ ಈ ಸ್ವರಗಳು ಕೇಳಿಸಿದಾಗ ಈ ಚಿತ್ರವನ್ನು ನೆನಪು ಮಾಡ್ಕೊಳಿ ಯು ಆರ್ ಬ್ಯಾಡ್ ಯು ಆರ್ ಯೂಸ್ಲೆಸ್ ನೀವು ಕೆಟ್ಟವನು ಎಲ್ಲ ತಿರಸ್ಕಾರ ಮಾಡಿ ಯು ಸ್ಟೋರಿ ಇನ್ನೊಬ್ಬರ ಕಥೆಗಳನ್ನು ಕೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ ಯೇಸು ಸ್ವಾಮಿನ ಈ ಹಿಂಬಾಲಿಸಲಿಕ್ಕೆ ಮುಂದೆ ಹೋಗ್ತಾ ಇದೀನಿ ಸೈತಾನ್ ಐ ವಿಲ್ ನಾಟ್ ಲಿಸನ್ ಟು ಸೈತಾನೇ ಟ್ವೆಂಟಿ ಮಾಡಿದ ಪಾಪಗಳ ನೆನಪು ಅದನ್ನೆಲ್ಲ ರಕ್ತ ಶುದ್ಧೀಕರಿಸಿದೆ ಅಂತ ಕೇಳಿಸಿಕೊಳ್ಳಬೇಡಿ ಯೋರ್ ಸೆಲ್ಫ್ ಅದರ್ಸ್ ನಿಮ್ಮ ಬಗ್ಗೆ ಅಥವಾ ಇತರರ ಬಗ್ಗೆ ದೂರುಗಳನ್ನು ಕೇಳುವಾಗ ಈ ಚಿತ್ರವನ್ನು ನೆನಪು ಮಾಡ್ಕೊಳ್ಳಿ ನೀವು ದೋಳಿ ಸ್ಪಿರಿಟ್ ನೆವರ್ ಅಕ್ಯೂಸಿ ಪವಿತ್ರಾತ್ಮನು ಬೇರೆಯವರ ಬಗ್ಗೆ ದೂರು ಹೇಳೋದಿಲ್ಲ ಆಲ್ವೇಸ್ ಆಲ್ವೇಸ್ ಬೇರೆಯವ್ರನ್ನ ಪ್ರೋತ್ಸಾಹ ಅಕ್ಯೂಸೇಷನ್ ಆರ್ ಕಮ್ ಫ್ರಮ್ ಡಿಮನ್ಸ್ ನಿಮ್ಮ ಬಗ್ಗೆ ಇತರರ ಬಗ್ಗೆ ದೂರುಗಳು ಯಾವಾಗಲೂ ಬರುವಂತಹ ಸೈತಾನ್ಸ್ ಎದುರಿಸಬೇಕು ನೀವು ಕಮ್ಸ್ ಟು ಅಟ್ಯಾಕ್ ಸೈತಾನ್ ಎದುರಿಸಲಿಕ್ಕೆ ಪ್ರಯತ್ನ ಮಾಡಿ ಮುಂದಿನ ಚಿತ್ರ ಸಿ ಹಿಯರ್ ಕಮಿಂಗ್ ಟು ಅಟ್ಯಾಕ್ ಇಲ್ಲಿ ಸೈತಾನ್ ಆಕ್ರಮಣ ಮಾಡಲಿಕ್ಕೆ ಬರ್ತಾ ಇದೆ ಟ್ರೈಸ್ ಟು ಅಸ್

ನೀವು ಎದ್ದಾಗ ಯು ಸೇ ಸೈತ್ ನಾ ರೆಸಿಸ್ಟ್ ಯು ಇನ್ ಜೀಸಸ್ ನೇ ಸೈತಾನನ್ನ ಯೇಸುವಿನ ಹೆಸರಲ್ಲಿ ನಿನ್ನ ಎದುರಿಸ್ತೀನಿ ಯು ಕಾನ್ ಟಚ್ ಮೀ ಜೀಸಸ್ ಡಿಫೀಟೆಡ್ ಯು ಯೇಸು ಸ್ವಾಮಿ ನಿನ್ನನ್ನು ಸೋಲಿಸಿದಾನೆ ನೀನು ಜೀಸಸ್ ಕ್ರೈಸ್ಟ್ ನಾನು ಯೇಸು ಸ್ವಾಮಿಯನ್ನ ಪ್ರೀತಿಸ್ತೀನಿ ಈ ವಿಲ್ ಫ್ಲೀ ಆಗ ಅವನು ಓಡಿ ಹೋಗ್ತಾನೆ